ಗುಲ್ಬರ್ಗ ನಗರದಲ್ಲಿ ಡ್ರಗ್ಸ್ ಮಾಫಿಯಾ, ಸ್ಯಾಂಡ್ ಮಾಫಿಯಾ ಹಾಗೂ ರೌಡಿಸಮ್ ಈ ಕಾಂಗ್ರೆಸ್ ಗೋರ್ಮೆಂಟಿಂದ ಬಂದ ಬಂದ ದಿನಗಳಲ್ಲಿ ಈ ಎರಡು ವರ್ಷ ಮೂರು ವರ್ಷಗಳು ಏನು ಆಗ್ತಾ ಬಂದಿವೆ. ಈ ಮೂರ್ನಾಲ್ಕು ವರ್ಷದಲ್ಲಿ ಭಾಳ ಹೆಚ್ಚಾಗ್ಯಾವ. ವಿಶೇಷವಾಗಿ ಮೊನ್ನೆ ಒಂದು ಬೀದರ್ನಲ್ಲಿ ಪಾಂಚಾಳ್ ಪಾಂಚಾಳದ ಮರ್ಡರ್ ಆಯಿತು. ಈಗ ಅದು ಬೇಡ್ರಿ, ಪಾಂಚಾಳದ ಬೇಡ ಬೇಡ್ರಿ. ಈಗ ಕಾಂಗ್ರೆಸ್ ಅಲ್ಲಮಪ್ರಭು ಪಾಟೀಲ್ ಅವರ ಬೆಂಬಲಿತಂತೆ ಹೇಳಿಕೊಂಡಿರುವ ಹೇಳ್ಕೊಂಡಿರ್ಬೇಕು ಬೆಂಬಲಿತರಂತೆ ಬೆಂಬ ಬೆಂಬಲಿಸ್ತಿರುವ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಲಿಂಗರಾಜ್ ಕಣ್ಣಿ ಅವರು ಡ್ರಗ್ಸ್ ಸಪ್ಲೈ ಅವರು ಅವ್ರದ್ದೇ ಆದಂಥ ಸ್ವಂತ ಮೆಡಿಕಲ್ಗಳು, ಅವರು ಡಿಸ್ಟ್ರಿಬ್ಯೂಟರ್ ಎಲ್ಲ ಇದ್ದಾವೆ. ಡೇಟ್ ಮುಗಿದಂಥ ಒಂದು ಔಷಧಿಗಳನ್ನು ಅವು ಡ್ರಗ್ಸೇ ಇರ್ಬೋದು, ಏನೇ ಡ್ರಗ್ಸೇ ಅವ, ಅವು ಮುಗಿದ ಮುಗಿದು ಬೇರೆ ಕಡೆ ಸಪ್ಲೈ ಮಾಡ್ತಕ್ಕಂಥ ಕೆಲಸ ಈ ಗುಲ್ಬರ್ಗ ಜಿಲ್ಲೆಯಲ್ಲಿ ನಡೀತಾ ಇದೆ. ಇದು ಹೀಗೆ ಅಲ್ಲ, ಮೂರ್ನಾಲ್ಕು ವರ್ಷ ಆದ್ರೂ ನಂತರ ಭಾಳ ದಿನಗಳಂತ ನಡೀತಾ ಇವೆ. ಇದು ಕಡಿವಾಣ ಹಾಕಬೇಕು. ಜಿಲ್ಲಾಡಳಿತನೂ ಇದಕ್ಕೆ ಕಣ್ಣು ಮುಚ್ಚಲು ಕುಂತಿದೆ ಕುಂತಿದೆ. ಪ್ರತಿಯೊಂದು ಪ್ರತಿಯೊಂದು ಕಾಂಗ್ರೆಸ್ನವ್ರು ಏನು ಒಂದು ಅನ್ಯ ಚಟುವಟಿಕೆಗಳು ಮಾಡ್ತಾರ, ಅದಕ್ಕೆ ಜಿಲ್ಲಾಧಿಕಾರಿಗಳು ಒಂದು ಒಂದು ಇನ್ನವರಿಗಾಗಿ ಇವತ್ತು ಕಮಿಷನರ್ ಇರ್ಬೋದು, ಪೊಲೀಸ್ ಕಮಿಷನರ್ ಇರ್ಬೋದು, ಇವತ್ತು ಜಿಲ್ಲಾಧಿಕಾರಿಗಳು ಇರ್ಬೋದು, ಒಂದು ಅವರು ಅದಕ್ಕೆ ಸ್ಪಂದನೆ ಮಾಡಲ್ಲ, ಅದಕ್ಕೆ ಹಾಕೊಂಡು ಹೊಡ್ಕೊಂಡು ಹೋಗ್ತಾರೆ. ಅವ್ರಿಗೆ ಅಂದ್ರೆ ಒಟ್ಟು ಒಳಗೆ ಹಾಕೊಂಡು ಹೋಗ್ತಾರೆ. ಏನೇ ಮಾಡಿದ್ರು ಕಾಂಗ್ರೆಸ್ನವ್ರು ಅವ್ರ ಅಧಿಕಾರದಲ್ಲಾರ, ನಾವು ಅದಕ್ಕೆ ಹೊಂದ್ಕೊಂಡು ಹೋಗಮಂತೇಳಿ ಅವ್ರು ಅಕ್ರಮ ಸಕ್ರಮ ಮಾಡ್ಕೊಂತ ಹೊಂಟಾರೆ.
ಅಕ್ರಮ ಸಕ್ರಮ ಮಾಡು.
ಇನ್ನು ಮುಂದಾದರೂ ಆ ಥರ ಮಾಡಬಾರ್ದು. ತಪ್ಪಿಸ್ತವ್ರು ಯಾರೇ ಇರಲಿ, ಇವತ್ತು ಕಾಂಗ್ರೆಸ್ ಇರಲಿ, ಬಿ ಜೆ ಪಿ ಇರಲಿ, ಜೆ ಡಿ ಎಸ್ ಇರಲಿ, ಅವರಿಗೆಲ್ಲ ತಪ್ಪಿಸೋರ ವಿರುದ್ಧ ಕಠಿಣ ಕ್ರಮ ತಗೋಬೇಕು. ವಿಶೇಷವಾಗಿ ಅಲ್ಲಮ ಪ್ರಭು ಅಲ್ಲಂ ಪ್ರಭು ಬೆಂಬಲಿತನಾಗಿರೋದ್ರಿಂದ ಈ ಇವ್ರ ಕುಮ್ಮಕ್ಕಿಂದ ಇವ್ರು ಮಾಡ್ತಾ ಇದ್ದಾರೆ. ದಯವಿಟ್ಟು ಇದಕ್ಕೆ ಒಂದು ಕಡಿವಾಣ ಹಾಕಬೇಕಂತೇಳಿ ಸಿ ಬಿ ಐ ತನಿಖೆ ವಹಿಸ್ಕೋಬೇಕು.
ನಮ್ಗೆ ತಿಳಿದಾಗೆ ಇವತ್ತು ಇವತ್ತು ತಿಳಿದಾಗೆ ಇವತ್ತು ಈ ಗುಲ್ಬರ್ಗದಲ್ಲಿ ಏನು ನಡೀತಾ ಇದೆ, ಏನು ನಡೀತಾ ಇಲ್ಲ ತಮಗೆಲ್ಲ ಪತ್ರಿಕಾ ಮಾಧ್ಯಮ ನಮ್ಕಿನ್ನ ಹೆಚ್ಚಿಗೆ ತಮಗೆ ಗೊತ್ತಿರುತ್ತದೆ.
ಗಣೇಶ್ ಸರ್ ಬರ್ರಿ, ಭೀಮಾಶಂಕರ್.
ಎರಡು ವರ್ಷ ಮೂರು ವರ್ಷ ಸುಮಾರು ಈ ಎರಡು ವರ್ಷ ಮೂರು ವರ್ಷದಲ್ಲಿ ಏನು ಕ್ರೈಮ್ ನಡೀತಾ ಇದೆ, ದಿನದಾಡೆನೇ ಇವತ್ತು ಸರ ಬಜಾರ್ನಲ್ಲಿ ಇವತ್ತು ಒಂದು ಬ ಸರ ಬಜಾರ್ನಲ್ಲಿ ಹೋಗಿ ಬಂಗಾರ ಕಳುವು ಮಾಡ್ತಾರೆ, ದರೋಡೆ ಮಾಡ್ತಾರೆ. ಮತ್ತು ದಿನದಾಡನೆ ಇವತ್ತು ಎಲ್ಲಿ ಬೇಕಲ್ಲಿ ಮರ್ಡರ್ ಆಗ್ತಾ ಇದ್ದಾವೆ, ಎಲ್ಲಿ ಬೇಕಲ್ಲಿ ರೇಪ್ ಆಗ್ತಾ ಇದ್ದಾವೆ, ಎಲ್ಲಿ ಬೇಕಲ್ಲಿ ಲ್ಯಾಂಡ್ ಮಾಫಿಯಾ ಆಗ್ತಾ ಇದ್ದಾವೆ, ಮತ್ತು ಎಲ್ಲಿ ಬೇಕಲ್ಲಿ ಇದು ಆಗ್ತಾ ಇದ್ದಾವೆ. ಮತ್ತು ಇವತ್ತು ಡ್ರಗ್ಸ್ ಅಡಿಕ್ಟ್ ಅಂದರೆ ಇವತ್ತು ನಮ್ಮ ಗುಲ್ಬರ್ಗ ಹೆಸರು ಅಂದ್ರೆ ಗುಲ್ಬರ್ಗ ಅಂದ್ರೆ ಖಾಜಾ ಬಂದೇ ನವಾಜ್ ಅಂತ ಶರಣಬಸಪ್ಪ ಅಂದ್ರೆ ಒಂದು ದೊಡ್ಡ ಸ್ಥಾನ. ಖಾಜಾ ಬ ಗಂದೆ ಬಂದೇ ನವಾಜ್ ಮತ್ತು ಶರಣ ಬಸವೇಶ್ವರ ಅಂದ್ರೆ ಒಂದು ಒಳ್ಳೆಯ ಹೆಸರು ಗುಲ್ಬರ್ಗದು. ಇವತ್ತು ಇಂಥವ್ರು ಶಾಸಕರೊಬ್ರು ಇಂಥವ್ರು ಬೆಂಬಲಿಗ ಇಟ್ಕೊಂಡು ಕೇಸಂದ್ರೆ ಈ ರೀತಿ ಅಲ್ಲಿ ಮಹಾರಾಷ್ಟ್ರಕ್ಕೆ ಹೋಗಿ ಕೇಸಂದ್ರೆ ಒಂದು ಡ್ರಗ್ಸ್ ಅಲ್ಲಿ ವ್ಯಾಪಾರ ಮಾಡ್ಕೇಸಂದ್ರೆ ಅಲ್ಲ ಸಿಗ್ತಾರಪ್ಪ ಅಂದ್ರೆ ನಮ್ಮ ಗುಲ್ಬರ್ಗ ಹೆಸರು ಎಷ್ಟು ಕೆಟ್ಟದ ಹೆಸರು ಬರ್ತದೆ. ಇಂಥ ಶಾಸಕರು ಬಂದು ಇಂಥವ್ರು ಇಂಥವ್ರಿಗೆಲ್ಲ ಇಟ್ಟು ಬೆಳೆಸಿರತ್ತಾರೆ, ಏನಾದ್ರು ಚಲೋ ಅನಿಸ್ತದ. ಈಗ ನಾವು ಒಂದೇ ಒಂದು ಉದ್ದೇಶ ಹೇಳೋದೇನೆಂದರೆ ನಮ್ಮ ಜಿಲ್ಲಾ ಆಡಳಿತ, ನಮ್ಮ ಜಿಲ್ಲಾ ಉಸ್ತುವಾರಿಯಾದ ಪ್ರಿಯಾಂಕ್ ಖರ್ಗೆ ಅವ್ರಿಗೆ ಹೇಳ್ತೀನಿ ಹೇಳ್ತೀನಿ ನಾವು ದೊಡ್ಡವರು ಅವರು, ನಾವು ಹೇಳ್ಟವ್ರು ದೊಡ್ಡವಲ್ಲ. ಬಟ್ ಈಗಿನ ಆಡಳಿತ ಏನು ನಡೀತಾ ಇದೆ, ಈ ಆಡಳಿತ ಪೂರ ಹೊಲಸಾಗ್ತಾ ಇದೆ. ಈ ಆಡಳಿತ ತಕ್ಷಣವೇ ತಾವು ದಯವಿಟ್ಟು ತಾವೆಲ್ಲರೂ ಎಲ್ಲರಿಗೆ ತಾವೆಲ್ಲರೂ ಕರೆದು ಏನು ಸಭೆ ಕರಿತಿರೋ, ಏನು ಕರಿತಿರೋ, ಎಲ್ಲೆಲ್ಲಿ ಏನದ ಕ್ರೈಮ್ ಏನು ನಡೀತಾ ಇದೆ ಗುಲ್ಬರ್ಗದ, ಡೈಲಿ ಒಂದು ಮರ್ಡರ್ ಆಗ್ತಾ ಇದೆ, ಡೈಲಿ ಒಂದು ರಾಬ್ರಿ ಆಗ್ತಾ ಇದಾವೆ. ಪೊಲೀಸ್ ಅಂಬೋದು ಪೊಲೀಸರಿಗೆ ಯಾವುದೇ ರೀತಿಯಾದಂಥ ಇದು ಇಲ್ಲ.
ಒಂದು ಕಾನೂನು ಸುವ್ಯವಸ್ಥೆ ಆಗ್ತಾ ಇದೆ.
ಕಾನೂನು ಸುವ್ಯವಸ್ಥೆ ಆಗ್ತಾ
ಅದಕ್ಕೆ ದಯವಿಟ್ಟು ತಾವೆಲ್ಲರೂ ಪ್ರಿಯಾಂಕ್ ಖರ್ಗೆ ಅವರೇ, ಸ ದೊಡ್ಡ ಸಾಹೇಬರು ಇದ್ದಿರ್ತಾವು, ತಮಗೊಂದು ಒಂದು ಕ ಇಮಿಡಿಯೇಟ್ ಆಗಿ ಕೇಸಿಂದ ಒಂದು ಕೆಲವ್ರಿಗೆ ಕರೆದ ಕೇಸಿಂದ ಅಥವಾ ಇಮಿಡಿಯೇಟ್ ಇದು ಇದು ಸೂಕ್ತ ತನಿಖೆ ಆಗ್ಬೇಕು. ಇವತ್ತು ಯಾರೇ ಇರಲಿ, ಇವತ್ತು ಕಾಂಗ್ರೆಸ್ ಇರಲಿ, ಬಿ ಜೆ ಪಿ ಇರಲಿ, ಇವತ್ತು ಇವತ್ತು ನಾವು ಒಬ್ಬ ಮಾಡಿದ್ರಲ್ಲಿ ಇಡೀ ಗುಲ್ಬರ್ಗ ಹೆಸರು ಖರಾಬ್ ಆಗ್ತದೆ. ಅದ್ರ ಅದ್ರ ಹಿಂದೆ ಎಷ್ಟು ಜನ ಇದ್ದಾರೆ, ಅದರಿಂದ ಎಷ್ಟು ಜ ಎಷ್ಟು ಹುಡುಗರು ಹಾಳಾಗ್ತಾ ಇದ್ದಾರೆ. ಇವತ್ತು ಕೊರೆಕ್ಸ್ ಅಂತ ಪೆನ್ಸಿಡಿಲ್ ಅಂತ ತೊಗೊಂಡು ಮಾಡ್ತಾ ಇದ್ದಾರೆ, ಇದೇ ಇದೇ ಡ್ರಗ್ಸೇ. ಇವತ್ತು ಮೆಡಿಕಲ್ ಹುಡುಗರಲ್ಲಿ, ಇಂಜಿನಿಯರ್ ಹುಡುಗರಲ್ಲಿ ಇದು ಡ್ರಗ್ಸ್, ಇದನ್ನು ಕೊರೆಕ್ಸು, ಇದನ್ನು ಕೆಮ್ಮಿನ ಟಾನಿಕ್ ಅದ, ಇದೇ ಇದೇ ಡ್ರಗ್ಸ್ ತೊಗೊಂಡೇ ಮಾಡ್ತಾ ಇದ್ದಾರೆ. ಇದಕ್ಕೆ ಸೂಕ್ತವಾಗಿ ತನಿಖೆ ಆಗಬೇಕು, ಸಿ ಬಿ ಐಗೆ ಒಪ್ಪಿಸ್ಬೇಕು. ಇದು ಯಾರೇ ಕೆಲ ತಪ್ಪಿಸ್ತರಿಗೆ ಶಿಕ್ಷೆ ಆಗ್ಬೇಕಂತ ಹೇಳಿ ತಮ್ಮ ಪತ್ರಿಕೆ ನಮ್ಮ ಪತ್ರಿಕೆ ಮುಖಾಂತರ ನಾನು ಹೇಳ್ಕೊತೀನಿ.
ಆಯ್ತು.